ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ಇದು ಒಂದು ಅಪ್ಲಿಕೇಶನ್ ಸಾಕು ನಿಮಗೆ 80ರಿಂದ 95% ಪಿಗ್ಮೆಂಟೇಷನ್ ತೆಗೆಯುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಏನು ಹೇಮಾ ಇದು ಅಂತಂದರೆ, ಎಸ್, ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. ಪಿಗ್ಮೆಂಟೇಷನ್ ಅಂದರೆ ಇದು, ಇದು ಅಂದರೆ ಪಿಗ್ಮೆಂಟೇಷನ್. ಯಾರ್ಯಾರು ಡರ್ಮಿಸ್ ಲೆವೆಲಲ್ಲಿ ತುಂಬ ಕಷ್ಟಪಡ್ತಿದ್ದೀರಾ, ಹೋಗ್ತಾನೇ ಇಲ್ಲ, ಹೈಪರ್ ಪಿಗ್ಮೆಂಟೇಷನ್ ಕಷ್ಟಪಡ್ತಿದ್ದೀರಾ ಅಂಥವ್ರಿಗೆ ರಾಮಬಾಣ ಇದು. Welcome to Hema Nagaraj Vlogs. ನಾನು ಹೇಮಾ. ನೋಡಿ ಇದು ಹೆಂಗಿದೆ ಅಂತ. ಇದ್ರ ಜೊತೆಗೆ ಒಂದು ಫೇಸ್ ಕ್ರೀಮ್ ತಂದಿದ್ದೀನಿ. ನೀವು ಹೊರಗಡೆ ಫೇಸ್ ಕ್ರೀಮ್ ತೊಗೊಳಕ್ಕೆ ಹೋದಾಗ ನೀವು 500, 1000, 2000, 3000 ಖರ್ಚು ಮಾಡಿದ್ದೀರಾ. ನನ್ನ ಫೇಸ್ ಕ್ರೀಮು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಫೇಸ್ ಕ್ರೀಮ್ಗೆ 5 ಪೈಸಾ ಖರ್ಚಿಲ್ಲ ರೀ. ಮುಲತಿ ಇಲ್ಲ, ಆಲೂಗೆಡ್ಡೆ ಇಲ್ಲ, ಜಾಕಾಯಿ ಇಲ್ಲ, ವೈಟ್ ಟರ್ಮರಿಕ್ ಇಲ್ಲ, ಕಸ್ತೂರಿ ಅರಿಶಿನ ಇಲ್ಲ ಅಂತ ಅದ್ಭುತವಾದ ಫೇಸ್ ಕ್ರೀಮ್ ತಂದಿದ್ದೀನಿ. ಇದು ಪ್ಯಾಕು. ಇದು ಎಷ್ಟು ತಿಂಗಳು ವರ್ಷ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ, ಏನೂ ಆಗಲ್ಲ. ಓಕೆ, ಸೊ ಇವತ್ತಿನ ವೀಡಿಯೋಗೆ ಹೋಗೋಕೆ ಮುಂಚೆ ಫೇಸ್ ಕ್ರೀಮ್ ತೋರಿಸ್ಬೇಕಲ್ಲ ನಿಮಗೆ ಕನ್ಸಿಸ್ಟೆನ್ಸಿ. ಎಸ್, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರೋ ಪಿಗ್ಮೆಂಟೇಷನ್ಗೆ ಮತ್ತು ಅದರ ಫೇಸ್ ಕ್ರೀಮ್ಸ್ಗೆ 5 ಪೈಸಾ ಖರ್ಚಿಲ್ಲದೆ ನೋಡಿ ಫೇಸ್ ಕ್ರೀಮ್ ತಂದಿದ್ದೀನಿ. ಸೊ ಈ ಫೇಸ್ ಕ್ರೀಮ್ಗೆ 5 ಪೈಸನೂ ಖರ್ಚಿಲ್ಲ. ಇದರಲ್ಲಿ ನಾನು ಹೇಳ್ದಂಗೆ ಮೂಲತಿ, ಆಲೂಗೆಡ್ಡೆ ಏನೂ ಉಪಯೋಗಿಸಿಲ್ಲ ನಾನು, ಜಾಕಾಯಿ ಸಹ ಉಪಯೋಗಿಸಿಲ್ಲ, ಯಾವ ರೀತಿಯಾದ ಕಸ್ತೂರಿ ಅರಿಶಿನನೂ ಇಲ್ಲ, ಬಿಳಿದು ಇಲ್ಲ, ಅಶ್ವಗಂಧ, ಶ್ರೀಗಂಧ, ರೋಸ್ ಪೆಟಲ್ಸ್ ಯಾವುದೂ ಇಲ್ಲ. ಬಟ್ ಸ್ಟಿಲ್ ಫೇಸ್ ಕ್ರೀಮ್ನ ಮಾಡಿದ್ದೀನಿ. ಅದರಲ್ಲಿ ನಾನು ಬಳಸಿರೋ ಒಂದು 4 ವಸ್ತು ಬಳಸಿದ್ದೀನಿ, 4ರಿಂದ 5. ಎಲ್ಲ ಆ್ಯಂಟಿ ಆಕ್ಸಿಡೆಂಟ್, ಎಲ್ಲ ನಿಮ್ಮ ಅಡುಗೆ ಮನೇಲಿದೆ, ಪ್ರತಿಯೊಂದು ದಿನ ನೀವು ಅದನ್ನು ಉಪಯೋಗಿಸ್ತೀರ. ಓಕೆನಾ? ಅದು ಸಣ್ಣ ಸಣ್ಣ ಟಿಪ್ಸ್ ಹೇಳಿದ್ದೀನಿ, ಒಂದು ಸಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇಲ್ಲಿ ನಾನು 1 ಟೀ ಸ್ಪೂನಷ್ಟು ನೋಡಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, 1 ಚಮಚ. ಓಕೆ, ನಾರ್ಮಲ್ ನಿಮ್ಮ ಹತ್ರ ವರ್ಜಿನ್ ಕೋಕೋನಟ್ ಆಯಿಲ್ ಅಂದರೆ ಇದರ ಬೆಸ್ಟು, ಅಥವಾ ಪ್ಯಾರಾಚೂಟ್. ಮತ್ತು 1 or 2 drops rose water, just 1 or 2 drops rose water. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮೆಂತ್ಯ ಕಾಳುಗಳು, ಮೇಥಿ ಸೀಡ್ಸ್, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನಿಷ್ಟು ಮಿಕ್ಸ್ ಮಾಡಬೇಕು. ಇದನ್ನು ಸೋಕ್ ಮಾಡಬೇಕು, ಯಾಕೆ ಅಂತ ಹೇಳ್ತೀನಿ ನಾನು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು 2 ಲವಂಗ ಹಾಕ್ಕೊಳ್ತಾ ಇದ್ದೀನಿ. 2 ಲವಂಗ. ನೋಡಿ, ಲವಂಗಕ್ಕೆ ಈ ಥರ ಇದಿರಬೇಕು, ಈ ಥರ ತೊಗೊಳ್ಬಾರ್ದು, ಈ ಥರ ತೊಗೊಳ್ಬಾರ್ದು. ಫೈನ್. ಇದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ಅಂತ. ಓಕೆ, ಈ ಥರ ಬೇಡ, ಈ ಥರ ಬೇಕು. ಫೈನ್. 2 ತೊಗೊಂಡಿದ್ದೀನಿ. ಇಲ್ಲಿ ಲವಂಗ, ಮೆಂತ್ಯ ಕಾಳುಗಳು, ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ, ರೋಸ್ ವಾಟರ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಸ್ ಮಾಡಿ ಈಗ ಒಂದು ಬೌಲಲ್ಲಿ ನೀರನ್ನ ಚೆನ್ನಾಗಿ ಕುದಿಸಿರ್ಬೇಕು. ನೋಡಿ, ಈ ಥರ ನೀರು ಕುದಿಸಿರ್ಬೇಕು. ನಾನಿಲ್ಲಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಇದು ಒಂದು 2 ನಿಮಿಷ ಇದರಲ್ಲಿ, ಯಾಕಂದರೆ ನೀರು ಬಿಸಿ ಇದೆ. ಸೊ ಒಂದು 2 ನಿಮಿಷ ಚೆನ್ನಾಗಿ ಮೆಲ್ಟ್ ಆಗಲಿ ಇದು. ಡೈರೆಕ್ಟ್ ಫ್ಲೇಮ್ ಕೊಡೋಂಗಿಲ್ಲ, ಕುದಿಯೋ ನೀರಿಗೆ ಇದನ್ನ ಇಟ್ಟಿದ್ದೀನಿ. ಓಕೆ, ಒಂದು 2 ಮಿನಿಟ್ಸ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಈ cream. Okay, just 2 to 3 minutes. ಈಗ ಇದನ್ನು ತೆಗಿತೀನಿ ಆಚೆ. ಸೊ ಇದು ಸ್ವಲ್ಪ ತಣ್ಣಕ್ಕಾಗಲಿ, ಆಮೇಲೆ ಏನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಬಿಸಿ ಇದೆ. ಓಕೆ, ಸ್ವಲ್ಪ ತಣ್ಣಕ್ಕಾಗಲಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಈಗ ತಣ್ಣಕ್ಕಾಗಿದೆ. ಈಗ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ ನಿಮಗೆ. ಓಕೆ, ಹಾಕ್ಕೊಂಡು ಇದನ್ನು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬೀಟ್ ಮಾಡ್ಕೊಳ್ತೀನಿ. ಫೈನ್, ಆಯಿತಾ? ಮೆಂತ್ಯ ಮತ್ತು ಕ್ಲೌಸ್ ಅಂದರೆ ಲವಂಗ ಆ್ಯಂಟಿ ಆಕ್ಸಿಡೆಂಟ್. ಓಕೆ, ನಮ್ಮ ಸ್ಕಿನ್ಗೆ ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯೋ ಶಕ್ತಿ ಇದೆ, ನಂಬರ್ 1. ನಂಬರ್ 2, ಸ್ಕಿನ್ನಲ್ಲಿರೋ ಅನ್ವಾಂಟೆಡ್ ಬ್ಲೆಮಿಷಸ್ಸು, ಫಂಗಲ್ ಇನ್ಫೆಕ್ಷನ್ಸು ತೆಗೆಯೋ ಶಕ್ತಿ ಇದೆ. ಸೊ ಇದು ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬೀಟ್ ಮಾಡ್ಕೊಳ್ತೀವಿ. ಇದು ಪುಡಿ ಯೂಸ್ ಮಾಡ್ಬೋದಾ? ಡೆಫಿನೆಟಾಗಿಲ್ಲ. ಇದು ಯಾವ ರೀತಿ ಇದೆ ಆ ರೀತಿಯೇ ಯೂಸ್ ಮಾಡಬೇಕು. ಓಕೆ, ಇಲ್ಲ ಜಾಕ ಇಲ್ಲ ನಮ್ಗೆ ಅಲರ್ಜಿ ಅನ್ನೋದಕ್ಕೆ ಅಲ್ವಾ? ಇಲ್ಲಿರೋ ಪ್ರತಿಯೊಂದು ಪದಾರ್ಥನೂ ಆರ್ಗ್ಯಾನಿಕ್, ನಾನು ನಿಮ್ಮ ಜೊತೆ ಶೇರ್ ಮಾಡಿರೋದು. ಫೈನ್, ಇವಾಗ ನಮ್ಮ ಕ್ರೀಮು ರೆಡಿ ಆಗ್ತಿದೆ. ಜಸ್ಟ್ ಒಂದು 2 ಮಿನಿಟ್ಸ್. ಇದು ಇಷ್ಟ ಮಾಡಿಟ್ಕೊಂಡ್ರೆ ನಿಮಗೆ 3ರಿಂದ 4 ದಿನಕ್ಕೆ ಫುಲ್ ಫೇಸ್ ಇರೋರಿಗೆ ಬಂದ್ಬಿಡುತ್ತೆ. ಅದೇ ಸ್ಪಾಟ್ ಇರೋರಿಗೆ ಒಂದು ವಾರ ಬರುತ್ತೆ. ಇದು ಅಮೃತ ಅಂತಲೇ ಹೇಳ್ಬೋದು. ಇದು 1 ಚಮಚ ಸಾಕು. ಫೈನ್, ಒಂದು ಕಾಲು ಚಮಚದಷ್ಟು ನಾನು ಕಸ್ತೂರಿ ಅರಿಶಿನ ಹಾಕಿದ್ದೀನಿ. ಮುಲ್ತಾನಿ ಮಿಟ್ಟಿ ಹಾಕಿದ್ದೀನಿ. ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ, ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ, ಬಿಳಿ ಅರಿಶಿನ, ತುಳಸಿ ಪುಡಿ, ತುಳಸಿ, ಅಶ್ವಗಂಧ, ಇದು ಅಶೋಕ ಚಾಲ್ ಪೌಡ್ರ್ ಅಂತ, ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ ರಾಮಬಾಣ. ಇದೊಂದು ಕಾಲು ಚಮಚ ಹಾಕಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಶೋಕ ಚಾಲ್ ಪೌಡ್ರು, ಕಸ್ತೂರಿ ಅರ್ಶಿನ, ಮುಲ್ತಾನಿ ಮಿಟ್ಟಿ, ತುಳಸಿ, ಅಶ್ವಗಂಧ, ಫೈನ್. ಇದೆಲ್ಲನೂ ಪಿಗ್ಮೆಂಟೇಷನ್ಗೆ ರಾಮಬಾಣ. ಇದನ್ನು ನಾನು ಕಲಿಸ್ಕೊಳ್ತಿದ್ದೀನಿ, ಸ್ವಲ್ಪ ಟೈಟಾಗಿ ಕಲಿಸ್ತೀನಿ. ಓಕೆ, ಇದು ನಿಮಗೆ ಉಂಡೆ ಥರ ಬರಬೇಕು. ಫೈನ್. ಇದು 3ರಿಂದ 4 ದಿನದವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಓಕೆ, ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ಥರ ಮಾಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಬಾಟ್ಲಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಇದನ್ನು ಫ್ರಿಜ್ಜಲ್ಲೇ ಇಡಬೇಕು. ಫೈನ್. ಇದು ಹೆಂಗೆ ಅಪ್ಲೈ ಮಾಡೋದು ಅನ್ನೋದು ಇವತ್ತಿನ ವೀಡಿಯೋ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಒನ್ ಟೈಮ್ಗೆ ನಮಗೆ ಒಂದು ಉಂಡೆ ಸಾಕಾಗುತ್ತೆ, ಆಯಿತಾ? ಇದು ಎಷ್ಟು ಚಿಲ್ಡಾಗಿರುತ್ತೆ ಅಷ್ಟು ಒಳ್ಳೇದು ನಮ್ಮ ಸ್ಕಿನ್ಗೆ. ನನಗೀಗ 3 ಇದಾಗಿದೆ, 3 4 5 ಆಗುತ್ತೆ. ಓಕೆ, ನೀವು ಚಿಕ್ಕ ಉಂಡೆ ಬೇಕಾದ್ರೆ ಮಾಡ್ಕೊಳ್ಬೋದು ನೀವು. ಓಕೆ, ನಾನು ಒಂದು ಸಲಕ್ಕೆ ಎಷ್ಟಾಗುತ್ತೋ ಅಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ಸ್ಟೋರ್ ಮಾಡಿ ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೇಕಾದಾಗ ಉಂಡೆ ತೊಗೊಂಡು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಎಲ್ಲ ಫಸ್ಟ್ ಇದನ್ನು ಮಲ್ಗಕ್ಕೆ ಹೋಗೋಕ್ಕೆ 1 ಅವರ್ ಮುಂಚೆ ಮಾಡಬೇಕು, ಆಯಿತಾ? ಜಾಸ್ತಿ ತಡ ಮಾಡೋದು ಬೇಡ, ವೀಡಿಯೋಗೆ ಹೋಗಬೇಡ. ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಾನು ಲವಂಗ ಹೇಳಿದೆ, ಲವಂಗ ಅಂತೂ ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತೊಳಗುತ್ತೆ. ಮೆಂತ್ಯ ಮತ್ತು ಲವಂಗ ಪುಡಿ ಮಾಡಿ ಹಾಕ್ಬೋದಾ ಹೇಮಾ? ಡೆಫಿನೆಟಾಗಿಲ್ಲ. ಓಕೆ, ನೋಡಿ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಪ್ಲೈ ಮಾಡಿ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, but on a social platform yes. ಚೆನ್ನಾಗಿ ಮಸಾಜ್ ಮಾಡಿ. ಅಲೋವೆರಾ ಜೆಲ್, ಲವಂಗ ಮತ್ತು ಮೆಂತ್ಯ ಕಾಳು ಇವೆರಡು ಆ್ಯಂಟಿ ಆಕ್ಸಿಡೆಂಟ್. ಕೊಬ್ಬರಿ ಎಣ್ಣೆ ಬಗ್ಗೆ ನಾನು ಹೇಳೋದೇ ಬೇಡ. ಬಟ್ ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ. ಕೊಬ್ಬರಿ ಎಣ್ಣೆಲಿ ಲಿಮಿಟ್ ಮೀರಿ ಹಾಕ್ಕೊಳ್ಳೋದು, ಲಿಮಿಟ್ ಮೀರಿ ಮುಖದಲ್ಲಿ ಇಟ್ಕೊಳ್ಳೋದು, ಇವೆರಡೂ ಕಪ್ಪಾಗುತ್ತೆ. ಯಾಕೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕಪ್ಪಾಗುತ್ತೆ ಅಂತ ಕೆಲವ್ರು ಹೇಳ್ತಾರಲ್ಲ, this is the reason. Limit quantity ಮೀರಿ ಹಾಕ್ಕೊಳ್ಳೋದು ಮುಖದ ಮೇಲೆ, ಲಿಮಿಟ್ ಟೈಮ್ ಮೀರಿ ಮುಖದ ಮೇಲೆ ಇಡೋದು. ಜಸ್ಟ್ ಅದು ಪೆನಿಟ್ರೇಟ್ ಆಗೋವರೆಗೂ ಮಸಾಜ್ ಮಾಡ್ಕೊಳ್ಳಿ.
ನಾನು ಹಣೆಗೆ ಹಾಕ್ತಿಲ್ಲ, ಯಾಕಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಅಷ್ಟೆ. ಸ್ವಲ್ಪ ಪ್ರೆಷರ್ ಕೊಡಿ ಅಷ್ಟೇ, ಇಷ್ಟೇ ಪ್ರೊಸೀಜರ್. ಈಗ ಈ ಬಾಲಲ್ಲಿ ಏನಿದೆ ಇದನ್ನು ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆ ನೋಡಿ, ಈ ಮಸಾಜ್ ಆದಮೇಲೆ ನೀವು ಹಚ್ತಾ ಬನ್ನಿ. ನಿಮ್ಗೆ ಇಲ್ಲಿದ್ದರೆ ಇಲ್ಲಿ ಹಚ್ಚಿ, ನಿಮ್ಗೆ ಎಲ್ಲಿದೆಯೋ ಅಲ್ಲಿ ಹಚ್ಚಿ. ಇಲ್ಲ ಹೇಮಾ ಫುಲ್ ಫೇಸ್ ಹಚ್ಕೊಳ್ತೀವಿ, ಧಾರಾಳವಾಗಿ ಹಚ್ಕೊಳ್ಳಿ. ಫುಲ್ ಫೇಸು ಧಾರಾಳವಾಗಿ ಹಚ್ಕೊಳ್ಬೋದು. ನಾನು ಫುಲ್ ಫೇಸ್ ನಿಮ್ಗೆ ಹಚ್ಚಿ ತೋರಿಸ್ತೀನಿ. ಒಂದು ಉಂಡೆ ಸಾಕು ಫುಲ್ ಫೇಸ್ಗೆ. ಓಕೆ, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಫಸ್ಟ್ ಕ್ಲಾಸಾಗಿ ಅಂಟಿಸ್ಕೊಳ್ಬೋದು, ಎಲ್ಲೂ ಏನೂ ಇದಾಗಲ್ಲ. ಆಯಿತಾ? ತುಳಸಿ ಇದೆ, ಬಿಳಿ ಅರಿಶಿನ ಇದೆ, ಕಸ್ತೂರಿ ಅರಿಶಿನ ಮ್ಯಾಜಿಕ್ ಮಾಡುತ್ತೆ. ಇದು ಒಂದು 8 ನಿಮಿಷ ಆದಮೇಲೆ ನಿಮ್ಮ ಜೊತೆ ಫ್ರೆಂಡ್ಸ್. ಈಗ ಒಂದು 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಜಸ್ಟ್ ಇದೊಂದು 5 to 10 minutes procedure. ನಾನು ಈ ಪ್ರೊಸೀಜರ್ನ ರಾತ್ರಿ ನೀವು ಮಲ್ಗಕ್ಕೆ ಮುಂಚೆ ಮಾಡಿ ಅಂತ ಹೇಳ್ತೀನಿ. Very powerful, very powerful. So ಕ್ರೀಮ್ಗೆ ನಿಮ್ಗೆ ಯಾವುದೇ ರೀತಿಯಾದ ಪ್ಯಾಚಸ್ ಬೇಡ ಅಂತ ಅಂದ್ಕೊಳ್ತೀನಿ, but on a social platform ನೋಡಿ ಹಣೆಗೂ ಎಸ್, ಅದನ್ನೇ ನಾನು ಹೇಳಿದ್ದು. ಅದಕ್ಕೆ ನಾನು ಹಣೆಗೆ ಮಾಡಲಿಲ್ಲ, ನಿಮ್ಮ ಜೊತೆ ಲೈವ್ ರಿಸಲ್ಟ್ ಶೇರ್ ಮಾಡೋಣ ಅಂತ. ನೋಡಿ ಅಲ್ವಾ, you can make out the difference. So ಈ 5 ಪೈಸಾ ಖರ್ಚಿಲ್ಲದೆ ಮಾಡೋ ಅಂಥ face cream, especially for pigmentation ರಾಮಬಾಣ ಇದು. ದಯವಿಟ್ಟು ಇದನ್ನು ನೀವು ಮಾಡ್ಕೊಳ್ಳೇಬೇಕು ಇವತ್ತು. ಅದಕ್ಕೆ ಈ ವಿಡಿಯೋನ ಬೇಗ ಪೋಸ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಕ್ರೀಮ್ನ ಮಾಡ್ಕೊಳ್ಳಿ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, but on a social platform patch test ಮಾಡ್ಕೊಳ್ಳಿ. ಓಕೆನಾ? ಸೊ ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಹೊಸಬ್ರು ಯಾರಾದರೂ ನೋಡ್ತೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಹಣೆಗೂ ಮುಖಕ್ಕೆ ಚಿನ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಅಕಸ್ಮಾತ್ ವೀಡಿಯೋನ ಇಷ್ಟ ಆದಲ್ಲಿ ಹೈಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ರೀಮ್ನ ಇವತ್ತೇ ಮಾಡಿಟ್ಕೊಳ್ಳಿ. Pigmentation of all types, spot, butterfly, ಮತ್ತು ಡರ್ಮಿಸು, ಎಪಿಡರ್ಮಿಸ್, ಹೈಪರ್ ಪಿಗ್ಮೆಂಟೇಷನ್. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೊಂದು ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬನ್ನಿ.